Hello guys, welcome to my channel. Friends, ಇವತ್ತು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ. ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ, ಅಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮನೆಯಲ್ಲೆಲ್ಲ ಪೂಜೆ ಎಲ್ಲ ಆಯಿತು. ನಮ್ಮ ಮನೆಯವರು ಇದ್ದಾರೆ, ಅವ್ರಿಗೂ ವಿಶ್ ಮಾಡೋಣ. Happy wedding anniversary ರೀ.
Thank you. Happy wedding anniversary, Chaitra.
Thank you. Rose ಕೊಟ್ಬಿಟ್ಟು ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ ಇದ್ದಾರೆ. ಇದು ನಮ್ಮ ಗಿಡದಲ್ಲೇ ಬೆಳ್ತಿದ್ದಂಥ ರೋಸ್ ಇದು. ಸೊ thank you. ಬಂದು ಇದನ್ನು ಇನ್ನೊಂದು ಡ್ರೆಸ್ ಹಾಕ್ಕೊತೀನಿ, ಅವಾಗ ಅದನ್ನು ಮುಡ್ಕೋತೀನಿ, ಚೆನ್ನಾಗಿ ಕಾಣುತ್ತೆ. ಸೊ ನನ್ನ ಮಗ ಇಲ್ಲಿ ಹಾಲು ಕುಡಿತಿದ್ದಾನೆ. ಬೆಳಗ್ಗೆನೇ ಎಲ್ಲ ಟಿಫನ್ ಮಾಡಿದ್ದೆ. ಸೊ ಚಿತ್ರಾನ್ನ ಮಾಡಿದ್ದೆ, ಲೆಮನ್ ರೈಸ್ ನಮ್ಮ ಮನೆಯವರಿಗೆ ತುಂಬ ಇಷ್ಟ ಅಂತ ಅಂದ್ಬಿಟ್ಟು ಅವ್ರಿಗೆ ಇಷ್ಟವಾದದ್ದೇ ಮಾಡಿದ್ದೆ. ಸೊ ಇವತ್ತು ಮಂಗಳಾರತಿ ಎಲ್ಲ ಮಾಡಿ, ನಮ್ಮನೇಲಿ ಯುಗಾದಿ ಹಬ್ಬನೂ ಮಾಡೋಕ್ಕಾಗಿಲ್ಲ, ಗೌರಿ ಹಬ್ಬನೂ ಸರಿಯಾಗಿ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇವತ್ತು ನಮ್ಮ ಆ್ಯನಿವರ್ಸರಿನ ಸ್ವಲ್ಪ ಚೆನ್ನಾಗಿ ದೇವ್ರ ಪೂಜೆ ಎಲ್ಲ ಮಾಡಿ ಎಲ್ಲ ಮಾಡಿದೆ, ತುಂಬ ಖುಷಿ ಆಯಿತು. ಈಗ ನಾವು ಇಸ್ಕಾನ್ ಟೆಂಪಲ್ಗೆ ಹೊರಟಿದ್ದೀವಿ. ಇಸ್ಕಾನ್ ಟೆಂಪಲ್ಗೆ ಇಲ್ಲಿ ನಮ್ಮನೆ ಹತ್ರ ನಿಯರ್ ಬೈ ಒಂದಿದೆ ಇಸ್ಕಾನ್ ಟೆಂಪಲ್ಲು. ಅಲ್ಲಿಂದನೇ ಎಲ್ಲ ಊಟ ಎಲ್ಲ ಕಳಿಸೋದು. ಹಾಂ, ಅಲ್ಲಿಂದನೇ ಎಲ್ಲ ಊಟ ಎಲ್ಲ ಕಳಿಸ್ತಾರಲ್ಲ ಆ ಇಸ್ಕಾನ್ ಟೆಂಪಲ್ ದೊಡ್ಡ ಕಲ್ಸಂದ್ರ ಅಂದ್ಕೋತೀನಿ. ಅಲ್ಲಿ ನಾನು ಹೋಗ್ತಾ ಇರೋದು ಫಸ್ಟ್ ಟೈಮ್. ನನ್ನ ಮಗ ಇವಾಗ ಹಾಲು ಕುಡ್ದು ರೌಡಿ ಬೇಬಿ ರೆಡಿ ಆಯಿತು. ಅವನಿಗೆ ಸ್ಲಿಪ್ಪರ್ ಹಾಕೋದು ಬೇಡವಾ?
ಏನು ಬೇಡ,
ಸಾಕ್ಸ್ ಹಾಕಿದ್ದೀನಿ ನಾನು, ಅಷ್ಟೇ ಸಾಕು ಅನಿಸುತ್ತೆ. ಸೊ ರೆಡಿ ಆಗಿದ್ದೀನಿ. ಓಕೆ, ಇವತ್ತು ಏನು ಬಿಸಿಲಿದೆ, ಮೋಡ ಇದೆ, ಹಾಗೆ ನೋಡಬೇಕು ಹೇಗೋಗುತ್ತೆ ಅಂತ ಅಂದ್ಬಿಟ್ಟು. ಇದು ಫಸ್ಟ್ ಟೈಮ್ ಇದು ಸ್ಯಾರಿ ಉಟ್ಟಿರೋದು. ತೊಗೊಂಡು ತುಂಬ ವರ್ಷನೇ ಆಯಿತು, ಹೊಲ್ಸಿನೂ ಕೂಡ ತುಂಬ ವರ್ಷನೇ ಆಯಿತು. ಇವತ್ತು ಕೂಡ ಬಂದಿದೆ ಆ್ಯನಿವರ್ಸರಿ ದಿವಸ ಹಾಕೊಳ್ಳೋ ಅಂಥದ್ದು. ಸೊ ಆಟೋ ಬುಕ್ ಮಾಡಿದ್ದೆ. ಸೊ ಇನ್ನೇನು ಬರ್ತಾಯಿದೆ, ಸೊ ಕೆಳಗಡೆ ಹೋಗೋಣ ಅಂತ ಹೊರಟಿದ್ದೀವಿ. ಸೊ ಆಟೋ ಬಂದಾದಮೇಲೆ ನಾವು ಫಸ್ಟ್ ಟೈಮ್ ಆ ಕಡೆ ರೋಡಲ್ಲಿ ಹೋಗ್ತಾ ಇರೋದು. ತುಂಬ ಚೆನ್ನಾಗಿತ್ತು, ವೆದರು ಕೂಡ ತುಂಬ ಚೆನ್ನಾಗಿತ್ತು. ಈ ಕಡೆ ಬಿಸಿಲು ಇಲ್ಲ, ಈ ಕಡೆ ಮಳೆನೂ ಇಲ್ಲ, ಒಂಥರ ಮೋಡದ ವೆದರು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನನ್ನ ಮಗನೂ ಅಷ್ಟೇ ಹೋಗಬೇಕಾದ್ರೆ ಸೈಲೆಂಟಾಗಿ ಕೂತಿದ್ದ, ಬರಬೇಕಾದ್ರೆ ಮಾತ್ರ ತುಂಬ ಗಲಾಟೆ ಮಾಡ್ದ. ಅವ್ರ ಅಪ್ಪನ ಬಿಟ್ಟು ಇಳಿತಾನೇ ಇರಲಿಲ್ಲ ಎಲ್ಲೂ ಕೆಳಗು, ಪೂರ್ತಿ ಎತ್ಕೊಂಡೇ ಓಡಾಡಿದಾಯಿತು ದೇವಸ್ಥಾನ ಎಲ್ಲ, ಆ ಥರ ಮಾಡ್ದ.
ಫೈನಲಿ ದೇವಸ್ಥಾನಕ್ಕೆ ರೀಚ್ ಆದ್ವಿ. ತುಂಬಾ ದೊಡ್ಡದಿದೆ ಮಾತ್ರ ಇದು, ತುಂಬ ಸ್ಪೇಷಿಯಸ್ ಆಗಿದೆ ದೇವಸ್ಥಾನ. ಎಷ್ಟು ದೊಡ್ಡದು ಅಂದರೆ, ಅಲ್ಲಿ ರಾಜಾಜಿನಗರಲ್ಲಿ ಇದೆಯಲ್ಲ ಆ ಕಡೆ ಓರಿಯನ್ ಮಾಲ್ ಹತ್ರ, ಅದಕ್ಕಿಂತ ತುಂಬ ದೊಡ್ಡದು ಅಂತ ಅನಿಸುತ್ತೆ ಇದಂತೂ. ಫುಲ್ಲು ಸಕ್ಕತ್ತಾಗಿತ್ತು ನೋಡೋಕ್ಕೆ, ಪೀಸ್ಫುಲ್ ಆಗಿತ್ತು ಮಾತ್ರ. ಮೇಲ್ಗಡೆ ವ್ಯೂ ನೋಡಿದ್ರೆ ಮಾತ್ರ ಅಯ್ಯೋ ಇಲ್ಲೇ ಕುತ್ಕೊಂಡು ಇದು ನೋಡೋಣ ಸ್ವಲ್ಪ ಹೊತ್ತು, ಮನ್ಸಿಗೆ ನೆಮ್ಮದಿ ಇದೆ ಅಂತ ಅನಿಸ್ಬಿಡುತ್ತೆ. ಅಷ್ಟು ತುಂಬ ಚೆನ್ನಾಗಿತ್ತು ಮಾತ್ರ. ಎಷ್ಟೊಂದು ಪ್ಲ್ಯಾಂಟ್ಸ್ ಇತ್ತು ಮೇಲ್ಗಡೆ. ಯಾರಾದರೂ ಹೋಗಿದ್ರೆ ಗೊತ್ತಿರುತ್ತೆ, ಫುಲ್ಲು ವ್ಯೂ ಇಡೀ ಬೆಂಗಳೂರೇ ಕಾಣುತ್ತೆ. ಇದು ಬೆಂಗಳೂರ ಇಟಾಲಿನೋ ಎಲ್ಲೋ ಮರ ಗಿಡಗಳು ಎಷ್ಟು ಕಮ್ಮಿ ಅಂದರೆ ಬರೀ ಮನೆ ಕಂಡುಬಿಟ್ರೆ ಎಲ್ಲಿ ನೋಡಿದ್ರು ಮನೆಗಳು. ಎಲ್ಲಿ ನೋಡಿದ್ರು ಮನೆಗಳು ಮನೆಗಳು. ಯಪ್ಪ, ಎಲ್ಲೋ ಒಂದೊಂದು ಸ್ವಲ್ಪ ಸ್ವಲ್ಪ ಗ್ರೀನ್ ಟ್ರೀಸ್ ಅಷ್ಟೇ. ಇದೊಂದು ಫುಲ್ಲು ಬ್ಲೂ ಹೌಸು. ಇಟಾಲಿ ದೇಶ ಕಂಡಂಗೆ ಆಗ್ತಾಯಿದೆ ನಮ್ಮ ಬೆಂಗಳೂರು. ಯಪ್ಪ, ಈ ಥರ ಫಸ್ಟ್ ಟೈಮ್ ನೋಡಿದ್ದು. ಇದು ಫೋನಲ್ಲಿ ಹಿಂಗೆ ಕಾಣ್ತಾ ಇರ್ಬೋದು, ಬಟ್ ರಿಯಲ್ಲಾಗಿ ನೋಡೋದಕ್ಕೆ ಯಪ್ಪ ನಿಜವಾಗ್ಲೂ ಇಷ್ಟೊಂದು ಮನೆಗಳಿದಾವ. ವಿಡಿಯೋ ಅಷ್ಟು ಜಸ್ಟಿಸ್ ಮಾಡುತ್ತೋ ಇಲ್ವೋ, ಕಣ್ಣಾರೆ ಬಂದು ಒಂದು ದಿವಸ ಇಲ್ಲಿ ನೋಡಬೇಕು ಇಸ್ಕಾನಲ್ಲಿ. ಇಲ್ಲಿ ಎಷ್ಟು ಮನೆಗಳು, ಅಪಾರ್ಟ್ಮೆಂಟುಗಳು, ಎಷ್ಟು ಎತ್ತರ ಎತ್ತರ ಅಪಾರ್ಟ್ಮೆಂಟ್ಸು. ದೇವ್ರೇ, ಫಸ್ಟ್ ಟೈಮ್ ನೋಡಿದ್ದು. ಮೈ ಗಾಡ್ ಅನಿಸ್ತದೆ ದೇವ್ರೆ. ಗಾಳಿ ಬೀಸ್ತಿದಲ್ಲ ಚಿನಿ, ನಾಚಿಕೆ ಆಗೈತೆ ನನ್ನ ಚಾರಿಗೆ. ಇಟಾಲಿ ದೇಶ ನಿಜವಾಗ್ಲೂ ನಮ್ಮ ಮನೆಯವ್ರು ಹೇಳ್ದಂಗೆ ಹಂಗೆ ಕಾಣಿಸ್ತಿದೆ. ಎಲ್ಲೆಲ್ಲೂ ಮನೆಗಳು ಕಾಣ್ತಾವಲ್ಲ ಇಟಾಲಿಲಲ್ಲಿ ಹಂಗೆ. ಸೊ ಇದು ಎಂಟ್ರೆನ್ಸಿಗೆ ಹೋಗ್ತಾ ಇದೀವಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಒಳಗಡೆ ಅಲೋ ಇದೆಯೋ ಇಲ್ವೋ ಗೊತ್ತಿಲ್ಲ. ತಿರ್ಗಾ ಅಲ್ಲಿ ದೇವ್ರ ದರ್ಶನಗಳು ಎಲ್ಲ ಮುಗಿಸ್ಕೊಂಡು ಎಲ್ಲ ತುಂಬ ಚೆನ್ನಾಗಾಯಿತು. ವೆಂಕಟೇಶ್ವರ ಅಂತೂ ದೇವ್ರ ಕಣ್ಮುಂದೆನೇ ಪ್ರತ್ಯಕ್ಷ ಆಗಿದ್ದಾನೆ ಅಂತ ಅನ್ನಿಸ್ಬೇಕು. ವೆಂಕಟೇಶ್ವರ ಮಾತ್ರ ತುಂಬ ಸಕ್ಕತ್ತಾಗಿತ್ತು. ತುಂಬ ಎಲ್ಲ ಪೀಸ್ಫುಲ್ಲಾಗಿತ್ತು ದೇವಸ್ಥಾನ ಅಂತಲೇ ಹೇಳ್ಬೋದು.
ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಯ್ತು.
ಬರ್ತಾನೆ ಆಟೋದಲ್ಲಿ ಪಾಪು ನಿದ್ದೆ ಮಾಡಿಬಿಟ್ಟಿದ್ದ. ಸೊ ಹಂಗಾಗಿ ಅವನ್ನ ಮಲಗಿಸಿದ್ದೀವಿ. ಈಗ ಅಡುಗೆ ಇಲ್ಲ ಮಾಡೋದ ಅಥವಾ ಹೊರಗಡೆ ಡಿನ್ನರ್, ಲಂಚ್, ಡಿನ್ನರ್ ಅಲ್ಲ ಲಂಚ್ ಮಾಡೋದ ಇನ್ನು ನೋಡಬೇಕು. ಸೊ ಈಗ ಡ್ರೆಸ್ ಎಲ್ಲ ಚೇಂಜ್ ಮಾಡಬೇಕು. ಸೊ ನನಗೆ ಹೊಸ ಸ್ಯಾರಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇದು ಬ್ಲೌಸ್ ಡಿಸೈನ್ಸ್ ಎಲ್ಲ ಇದು ತುಂಬ ಚೆನ್ನಾಗಿದೆ. ನನ್ನ ಬ್ರದರ್ ಮಾಡಿಸಿರೋದು ಪಿಕಾಕಿಂದು ಇದು ಬೀಡ್ಸು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ.
ನಂದನಾಗ ಹೋಗೋಣ ಅಂದ್ಕೊಂಡಿದ್ವಿ. ನನ್ನ ಮಗನ ಇಟ್ಕೊಂಡು ಅಲ್ಲಿ ಹೋಗೋಕ್ಕಾಗಲ್ಲ, ಸ್ಪೂನ್ ಬೀಳ್ಸೋದು ಅದು ಬೀಳ್ಸೋದು ಅಂತ ಮಾಡ್ತಾನೆ ಅಂತ ನಮ್ಮ ಮನೆಯವ್ರು ಅಂತಿದ್ದಾರೆ. ಅದಕ್ಕೇ ಇಲ್ಲೇ ತೊಗೊಂಬಂದ್ಬಿಡ್ತೀನಿ ಪಾರ್ಸಲ್, ಏನೇನು ಬೇಕು ಹೇಳು ಅಂತ ಅಂತಿದ್ದಾರೆ. ಸೊ ಇವಾಗ ಅವರು ಹೋಗಿ ತೊಗೊಂಬರ್ತಾರೆ. ಚೆನ್ನಾಗಿ ಬ್ಯಾಟಿಂಗ್ ಮಾಡಬೇಕೀಗ. ಏನು ಚಾರು ಅದು? ಬಾ ಬನಾನಾ ಬನಾನಾ. ಸೊ ಗೈಸ್, ನಾವು ಈಗ ಕೇಕ್ ತಂದಿದ್ದೀವಿ ಕೇಕ್ ಸೆಲೆಬ್ರೇಷನ್ ಮಾಡೋದಕ್ಕೆ. ಸೊ ಒಂದು ಪುಟಾಣಿ ಕೇಕ್ ಅಷ್ಟೇ. ಸೊ ಜಸ್ಟ್ ನಾವು 3 ಮೆಂಬರ್ಸ್ ಅಷ್ಟೇ. ಹ್ಯಾಪಿ ಆ್ಯನಿವರ್ಸರಿ ಅಂತ ಅಷ್ಟಕ್ಕೆ ಫುಲ್ ತುಂಬೋಗ್ಬಿಟ್ಟಿದೆ. ಹೆಸ್ರೇನು ಬೇಡ ಅಂದ್ಕೊಂಡು ಅವರೇ ಬಿಟ್ಬಿಟ್ಟಿದ್ದಾರೆ, ಯಾಕೆಂದರೆ ಜಾಗ ಇಲ್ವಲ್ಲ ಅಂತ ಅಂದ್ಬಿಟ್ಟು. ಏನು ಚಾರು ಅದು? ಹಾಂ, ಆಗಲ್ಲ, ಫ್ಲವರ್ ಫ್ಲವರ್ ಅದು ತೆಗಿಯೋದು. ಎತ್ಕೊ, ಆ ಕಡೆ ಕೊಡು, ಅಲ್ಲಿ ಇಡೋ, ಪಪ್ಪ ಹತ್ರ ಕೊಡು, ಪಪ್ಪಂಗೆ ಕೊಡು. ನಿಧಾನ ಮಮ್ಮಿ. Happy anniversary. <laughs> Cake ಎಲ್ಲ ಇದಾಗ್ತದೆ, ಹಿಂಗೆ ಇಟ್ಕೋ. Happy anniversary Raghu.
Happy anniversary Chaitra.
Thank you. Cake ಅಂತೂ ತುಂಬ ಚೆನ್ನಾಗಿದೆ, ಚಾಕ್ಲೇಟ್ ಕೇಕ್ ಯಾವಾಗಲೂ ಸಖತ್ತಾಗಿರುತ್ತೆ ಚಾಕ್ಲೇಟ್. ನನ್ನ ಮಗನಿಗೆ ಬನಾನ ಕೊಟ್ಬಿಟ್ಟಿದ್ದೀವಿ. ಖಾಲಿ ಖಾಲಿ ಖಾಲಿ. ಸೊ ನಮ್ಮ ಮನೇಲಿ ಯಾವಾಗಲೇ ಕೇಕ್ ತಂದ್ರೂ ನನ್ನ ಫೇವ್ರೆಟ್ ಚಾಕ್ಲೇಟ್ ಕೇಕನ್ನೇ ತರೋದು. ಸೊ ಇಷ್ಟ ಆಗುತ್ತೆ ಎಲ್ರಿಗೂ ಚಾಕ್ಲೇಟ್ ಕೇಕ್ ನಮ್ಮ ಮನೇಲಿ, ಅದಕ್ಕೋಸ್ಕರ. ನಾವು ಇದೇ ಫಸ್ಟು ಆ್ಯನಿವರ್ಸರಿಗೆ ಕೇಕ್ ಕಟ್ ಮಾಡಿರೋದು ಫ್ರೆಂಡ್ಸ್. ಸೊ it's special ಅನ್ಬೋದು. ಇವತ್ತು ಬೆಳಗ್ಗೆಯಿಂದ ತುಂಬ ಚೆನ್ನಾಗಾಯಿತು. ಅಂದ್ಕೊಂಡಾಗೆ ದೇವಸ್ಥಾನಕ್ಕೆ ಹೋದ್ವಿ, ಕರೆಕ್ಟ್ ಟೈಮ್ಗೆ ನೀಟಾಗಿ ಪೂಜೆ ಆಯಿತು ಮನೇಲಿ, ಕೇಕ್ ಕಟ್ ಆಯಿತು. ಏನು ಬೇಕೋ ಅದನ್ನು ಮಧ್ಯಾಹ್ನ ತಿಂದ್ವಿ, <laughs> ಮನೆಗೆ ತರಿಸ್ಕೊಂಡು. ಮಳೆ ಇದ್ದಿದ್ರಿಂದ ಹೊರಗಡೆ ಹೋಗಿದ್ರು ನಿಜವಾಗ್ಲೂ ಸಿಕ್ಕಾಕೊಂತಿದ್ವಿ. ಸೊ ಹಾಗಾಗಿ ಮನೇಲೇ ತಂದು ತಿಂದಿದ್ದು ಬೆಸ್ಟ್ ಐಡಿಯಾ ಅಂತಲೇ ಅನ್ಬೋದು. ಈಗ ತುಂಬ ಅಷ್ಟೊಂದು ತುರಿಕೊಂಬಾರ್ದು. ತೆಗಿ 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 ತೆಗಿ. ಹಂಗೆ ತುರಿಕೊಂತಾರ?
ಬಾ, ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಣ, ತಿನ್ನೋಣ ಬಾ. ಹ್ಯಾಂಡ್ ವಾಶ್ ಮಾಡ್ಕೊಂಡು ತಿನ್ಬೇಕು ನೋಡಿ, ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಣ. ಬನಾನ ತಿಂದಲ್ಲ ಸಾಕು. ಇರಿ ಇರಿ ಇರಿ, ಕೊಡ್ತೀನಿ. ಓಹೋ ಅಣ್ಣ, ಅದೆಲ್ಲ ಮುಟ್ಬಾರ್ದು. ಹ್ಯಾಪಿ ಆನಿವರ್ಸರಿ ಮಮ್ಮ.
ಕ್ರೀಮ್ ಕೊಡ್ಬೇಡ, ಏ ಕ್ರೀಮ್ ಕೊಡ್ಬೇಡ.
ಬ್ರೆಡ್ಡು ಚೆನ್ನಾಗಿದೆ ಚಾರು? Yummy yummy. ಹಾಂ, ಯಮಿ ಯಮಿ. ನಾಚಳಿ ಚಾರು ಇದು. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮ Annivarsary Vlog. ಈಗ ಏನಾದರೂ ಅಡುಗೆ ಮಾಡಬೇಕು, ಮಶ್ರೂಮ್ ಇದೆ. ಸೊ ಮಶ್ರೂಮ್ ಸಾಂಬಾರ್ ಅಥವಾ ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ, ಇಲ್ಲ ಸಿಂಪಲ್ಲಾಗಿ ಏನಾದರೂ ಅನ್ನ ತಿಳಿಸಾರು ಮಾಡೋಣ ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಎಲ್ಲ ಸ್ವಲ್ಪ ನಾನ್ ವೆಜ್ ತಿಂದಿರೋದ್ರಿಂದ. ಸೊ ಬಾಯ್ ಮಾಡಿ ಚಾರು, ಬಾಯ್ ಬಾಯ್. ಮುದ್ದುಕೊಂಡು ನನ್ನ ಮಗನಿಗೆ ದೃಷ್ಟಿ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ, ಅದಕ್ಕೆ ಜಾಸ್ತಿ ಕರಿ ಬಟ್ಟೆನ ಚೆನ್ನಾಗಿ ಮೆತ್ಬಿಟ್ಟಿರ್ತೀನಿ. ಒಂದು ಸ್ಮೈಲ್ ಮಾಡೋದಕ್ಕೇ ಜಾಸ್ತಿ ದೃಷ್ಟಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಮಾಡ್ತೀನಿ ಅಷ್ಟೇ. ಹಾಂ, ಪಪ್ಪ ಆಚೆ ಹೋಗಿದೆ ನೋಡು, ಮಳೆ ಬರ್ತಾ ಇದೆ, ಜೋರು ಮಳೆ. ಇವತ್ತಂತೂ ಫುಲ್ಲು ಮಳೆ. ಅರ್ಧ ಗಂಟೆ ಮಳೆ ಇರಲ್ಲ, ತಿರ್ಗಾ ಅರ್ಧ ಗಂಟೆ ಮಳೆ ಬರುತ್ತೆ. ಯಪ್ಪ, ಏನು ಅಂತಲೇ ಗೊತ್ತಾಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಮಳೆ ಇವತ್ತಂತೂ, ಸಿಕ್ಕಾಪಟ್ಟೆ ಗಾಳಿ ಮತ್ತು ಮಳೆ. ಮೇಲ್ಗಡೆ ಬಟ್ಟೆ ಹಾಕಿ 3 ಡೇಸ್ ಆಯಿತು, ಎತ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಈ ಮಳೆಗೆ ಹೆಂಗೆ ಬಟ್ಟೆಗಳನ್ನ ಆರಿಸೋದು? ಅದು ಇಷ್ಟು ಚಿಕ್ಕ ಮಕ್ಕಳು ಬಟ್ಟೆಗಳಂತೂ ಡೈಲಿ ಬೀಳ್ತಾ ಇರುತ್ತೆ, ಒಂದು 10 ಜೊತೆ ಆದ್ರೂ. ನಮ್ಮವು ಡೈಲಿ ಬಟ್ಟೆಗಳು, ಅಯ್ಯೋ ಬೆಡ್ಶೀಟ್ಸು, ಅವು ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ಹಾಂ, ಇಳಿಬಾರ್ದು, ಇಲ್ಲ ಕೂಚೋ ಮೇಲೆ, ಮಳೆ ಬರ್ತಿದೆ ಅಲ್ಲಿ, ಎಲ್ಲೋಗ್ತೀಯ? ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಪುಟ್ಟ Annivarsary Vlog. ಇವತ್ತಿನ ದಿನ ತುಂಬ ಖುಷಿಯಾಗಿತ್ತು ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಅದು ಆ್ಯನಿವರ್ಸರಿಲಿ ಜಗಳ ಮಾಡ್ಕೊಂಡಿಲ್ಲ, ಕೋಪ ಮಾಡ್ಕೊಂಡಿಲ್ಲ, ಟಚ್ ಎಲ್ಲ ಆ್ಯನಿವರ್ಸರಿಲಿ ಅದು ಒಂಥರ ನಡೆದೇ ನಡೆದಿರೋದು. ಇವತ್ತು ರೆಕಾರ್ಡ್ ಆಗಿಬಿಟ್ಟಿದೆ ಇವತ್ತಿನ ಆ್ಯನಿವರ್ಸರಿ ಅಂತ ಅನ್ಬೋದು. ಸೊ ಹಾಗಾಗಿ ಸ್ವಲ್ಪ ಖುಷಿ ಇದೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೋ ಸಬ್ಸ್ಕ್ರೈಬ್ ಮಾಡ್ದಿಲ್ಲ ನೋಡ್ತಾ ಇದ್ರೆ, ಹೀಗೆ ನಮ್ಮ ಡೈಲಿ ವ್ಲಾಗ್ಸ್ನ ನಿಮಗೆ ನೋಡೋ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗೆ ನೋಟಿಫಿಕೇಷನ್ ಬರ್ತಾ ಇಲ್ಲ ಅಂದರೆ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ. ಧನ್ಯವಾದಗಳು. Thanks for watching ಸ್ನೇಹಿತರೆ.